ಹತ್ರ ಮಾತಾಡಿದ್ರು ಉಮಾಪತಿ ಅವ್ರನ್ನೊಂದ್ಸಲ ಮಾತಾಡಿಸಿ, ಉಮಾಪತಿ ಅವ್ರನ್ನೊಂದ್ಸಲ ಮಾತಾಡಿಸಿ ಅಂತಾರೆ. ಉಮಾಪತಿ ಅವರಿಗೆ ಗೊತ್ತಿರುವಷ್ಟು ರಹಸ್ಯಗಳು ಯಾರಿಗೂ ಗೊತ್ತಿಲ್ಲ. ಉಮಾಪತಿ ಏನಾದರೂ ಬಾಯಿ ಬಿಡುವ ನಿರ್ಧಾರಕ್ಕೆ ಬಂದರೆ, ತಮ್ಮ ಮೊಬೈಲ್ನಲ್ಲಿರುವ ಕೆಲವು ಸೆನ್ಸಿಟಿವ್ ವಿಷಯಗಳನ್ನು ಹೊರಗೆ ಹಾಕೋ ನಿರ್ಧಾರಕ್ಕೆ ಬಂದರೆ ಇವನ್ ಕತೆನೇ ಮುಗಿದೋಗ್ಬಿಡುತ್ತೆ ಈ ಮನುಷ್ಯಂದು ಅಂತ. ಏನು ಆ ಪರಿ ಮಾಹಿತಿಗಳು ಗೊತ್ತಾ ಸರ್?
ಹಾಂ ಸರ್. ಇಲ್ಲ ಸರ್, ಆ ಥರದ್ದೇನಿಲ್ಲ.
ಹ್ಞೂ
ನಾವೆಲ್ಲ ಒಟ್ಟಾಗೆ ಇದೀವಿ. ಒಂದಷ್ಟು ದಿನ ನಾವು ಒಟ್ಟಿಗೆ ಕಾಲ ಕಳೆದ್ವಿ, ಒಂದು ಸಿನಿಮಾ ಮಾಡಿದ್ವಿ. ಸಿನಿಮಾ ಮಾಡಿದ್ಮೇಲೆ ಗೌರವಯುತವಾಗಿ ನಾನು ನಡ್ಕೊಂಡಿದ್ದೆ, ಅವರು ನಡ್ಕೊಂಡಿದ್ರು. ಬಟ್ ಕ್ರಮೇಣ ಕೆಲವೊಂದಷ್ಟು ತಮಗೆ ಗೊತ್ತಿರೋ ರೀತಿ ಬದಲಾವಣೆಗಳಾಯಿತು. ಆವಾಗ ನಾನು ತೀರ್ಮಾನ ತೊಗೊಂಡೆ, ಸರಿ ಬಿಡಪ್ಪ ಆಯಿತು ಅಂತೇಳಿ. ಒಂದಷ್ಟು ವರ್ಷ ಆದ ನಂತರ ಬಿಡು ಆಯಿತು, ಅವರು ಏನೋ ಆಗಿದ್ದಾಯಿತು ಅಂತ ನಾನೇ ಮರ್ತಿದ್ದೆ. ಬಟ್ ಇತ್ತೀಚೆಗೆ ಆದಂಥ ಒಂದು ಬದಲಾವಣೆ ನನ್ನ ಬಗ್ಗೆ ಅವಹೇಳನವಾಗಿ ಮಾತಾಡಿದ್ಮೇಲೆ ನಾನು ಅವತ್ತು ನನ್ನ ತಲೆಯಿಂದನೇ ಕಿತ್ತು ಬಿಸಾಕ್ತೆ ಈ ವ್ಯಕ್ತಿನ.
ಹ್ಞೂ ಹ್ಞೂ
ಬಿಟ್ಟಾಕಿ, ಇಷ್ಟು ದಿನ ಒಂಥರ, ಇನ್ಮೇಲೆ ಒಂಥರ ಅಂತ. ಸೊ ಯಾವತ್ತು ನಮ್ಮ ಮರ್ಯಾದೆಗೆ ನಾವು ಜವಾಬ್ದಾರರು ಅಲ್ವಾ ಸರ್? ಇನ್ನೊಬ್ಬರು ನಮ್ಮ ಮರ್ಯಾದೆಗೆ ಜವಾಬ್ದಾರ ಆಗೋಕ್ಕೆ ಸಾಧ್ಯ ಇಲ್ಲ.
ನಿಜ.
ನಮ್ಗೆ ಯಾವ್ದು ಬೇಕು ಯಾವ್ದು ಬೇಡ ಅನ್ನೋದು ನಾವು ತೀರ್ಮಾನ ತೊಗೊಂಡು ಬೇಕಾಗಿರೋರ್ನ ಹತ್ರ ಹಿಡ್ಕೊಂಡು, ಬೇಡ ಇರೋರನ್ನ ಬೇಡದೇ ಇರೋರನ್ನ ನಾವೇ ದೂರ ಉಳ್ಕೋಬೇಕಷ್ಟೆ. ಅವ್ರನ್ನ ದೂರ ಕಳಿಸೋದಕ್ಕಿಂತ ನಾವೇ ದೂರ ಇದ್ಬಿಟ್ರೆ ಸಂತೋಷ ಅಂತೇಳಿ ನಾನು ದೂರ ಇದ್ದೆ.
ಈ ದರ್ಶನ್ ಅನ್ನೋ ಕ್ಯಾರೆಕ್ಟರ್ನ ಮೊದಲ ದರ್ಶನ ಆಗಿದ್ದೆಲ್ಲಿ ತಮಗೆ? ಹೆಂಗೆ ತಮಗೆ ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅನ್ನೋ ಆಸಕ್ತಿ ಬಂದ ಮೇಲ, ಅಥವಾ ಈ ಮನುಷ್ಯನನ್ನು ಭೇಟಿ ಆದಮೇಲೆ ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅನ್ನಿಸ್ತಾ ತಮಗೆ?
ಹೌದು ಸರ್. ಇಲ್ಲ ಸರ್, ಅಂದರೆ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಒಂದಾದರೆ ಈ ವ್ಯಕ್ತಿ ಬಗ್ಗೆ ನಾನು ಭಾಳ ಗೌರವ ಇಟ್ಕೊಂಡಿದ್ದೆ ಸರ್.
ಹ್ಞೂ
ಸೊ ಹಂಗಾಗಿ ಕೇಳೋದೊಂದು, ನೋಡಿದ್ದೊಂದು. ಬಟ್ ಆತನಲ್ಲಿ ಒಳ್ಳೆ ಗುಣಗಳು ಅಷ್ಟೇ ಇತ್ತು, ಈ ರೀತಿ ಗುಣಗಳು ಒಂದಷ್ಟಿದ್ವು.
ಹ್ಞೂ
ಯಾವಾಗ ಸ್ವಲ್ಪ ನಮ್ಮನ್ನ ಕೇವಲವಾಗಿ ನಡೆಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರು ಆವಾಗಲಿಂದನೇ ಸ್ವಲ್ಪ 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 ದೂರ ಉಳ್ಕೊಳಕ್ಕೆ ಶುರು ಮಾಡಿದ್ವಿ.
ಓಕೆ.
ಬಟ್ ಈ ರೀತಿ ಅತಿರೇಕಕ್ಕೆ ನಮ್ಮ ಮರ್ಯಾದೆ ಧಕ್ಕೆ ಆಗೋ ರೀತಿಯಲ್ಲಿ ನಡ್ಕೋತಾರೆ ಅಂತ ಯಾವಾಗ ಅನಿಸ್ತು ಆವತ್ತಿಗೆ ಸ್ವಲ್ಪ ನಮಗೂ ಅವ್ರಿಗೆಲ್ಲ ಭಿನ್ನಾಭಿಪ್ರಾಯ ಆಯಿತು.
ಹ್ಞೂ
ಮಾಧ್ಯಮಗಳ ಮುಖಾಂತರ ಅನೇಕ ನನ್ನ ಮೇಲೆ ಆರೋಪಗಳು ಮಾಡಿದ್ರು, ನನ್ನ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡುವಂಥ ಕೆಲಸಗಳು ಆಯಿತು. ಆವತ್ತಿನ ದಿವಸ ತಮಗೆ ಗೊತ್ತಿರಬೇಕು ಸರ್, ನಾನು ಒಂಟಿಗನಾಗಿ ಅವತ್ತು ಹೋರಾಟ ಮಾಡಿದೆ. ಇವರು ಒಂದು ಅಷ್ಟು ಜನನ ಕೂರಿಸ್ಕೊಂಡು ಪ್ರೆಸ್ ಮೀಟ್ಗಳು ಮಾಡೋದೇನು, ನನ್ನ ಬಗ್ಗೆ ಯಾವುದಾದ್ರು ಮೆಸೇಜ್ಗಳನ್ನ ಇವರೇ ಕ್ರಿಯೇಟ್ ಮಾಡಿ ತೋರಿಸುವಂಥದ್ದೇನು, ಇವೆಲ್ಲ ಮಾಡಿದಾಗ ನನಗೆ ಭಾಳ ನೋವಾಯಿತು.
ಹ್ಞೂ ಹ್ಞೂ ಅಲ್ಲ, ನಿಮ್ಮ ಸಂಬಂಧ ಹಾಳಾಗಿದ್ದ ವಿಷಯಕ್ಕೆ ಆಮೇಲೆ ಬರ್ತೀನಿ ನಾನು.
ಅದಾದಮೇಲೂ ಕೂಡ ಯಾವುದೋ ಒಂದು ಟೈಟ್ಲು ವಿಚಾರವಾಗಿ.
ಸಂಬಂಧ ಚೆನ್ನಾಗಿದ್ದ ದಿನಗಳ ಬಗ್ಗೆ ಮಾತಾಡಬೇಕು ಅಂತ ಮೊದಲಿಗೆ.
ಹಾಂ ಸರ್.
ಈ ದರ್ಶನ್ ಪಾರ್ಟಿಗಳ ಬಗ್ಗೆ ಬಹಳ ಅತಿರಂಜಿತ ಕತೆಗಳು ಬರ್ತಾವೆ ನಮಗೆ.
ಓಕೆ ಸರ್, ಆ ಥರ ನಮ್ಮದು ಅವ್ರದ್ದು ಸಂಬಂಧ ಚೆನ್ನಾಗಿ.
ಪಾರ್ಟಿಗಳು ನೀವು ನೋಡಬೇಕು ದರ್ಶನ್ ಪಾರ್ಟಿ ಮಾಡೋ ರೀತಿನ ಅಂತ.
ಹಾಂ ಸರ್, ಹಾಂ ಸರ್, ಹಾಂ
ತಾವು ಕಣ್ಣಾರೆ ನೋಡಿದ್ದನ್ನು ಹೇಳಿ. ಅಂದರೆ ನನಗೆ ಎಕ್ಸ್ಪ್ಲೇನ್ ಮಾಡೋದು ಸ್ವಲ್ಪ ಎಕ್ಸಾಜರೇಟು ಮಾಡ್ತಾರೇನೋ.
ಸರ್, ಏನಂದರೆ ನಾವು
ಮದ್ಯದ ಹೊಳೆ ಸಾರ್, ಅದಕ್ಕೇನು ಲಿಮಿಟ್ಸ್ ಇರೋದಿಲ್ಲ, ನೀವು ಅಲ್ಲಿ ಸ್ನ್ಯಾಕ್ಸ್ ನೋಡಬೇಕು, ಸೈಡ್ಸ್ ನೋಡಬೇಕು, ಅವರ ಫಾರ್ಮ್ ಹೌಸ್ಗಳಲ್ಲಿ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಹಂಗೆ ಬೇಯ್ತಾ ಇರುತ್ತೆ, ತಂದು ಹಾಕ್ತಿರ್ತಾರೆ.
ಹೌದು ಹೌದು ಹೌದು,
ಅದು ನೋಡೋಕ್ಕೆ ಒಂದು ಏನೋ ಜಾತ್ರೆ ನಡೀತಿದೆಯೇನೋ ಅನ್ನೋದಂಗೆ ಪಾರ್ಟಿ ಇರುತ್ತೆ ಅಂತ.
ನಿಜ ನಿಜ ಸರ್.
Please explain that in detail.